ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ತ್ರಿಶೂರಿನ ವಿಜಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಅತ್ಯಂತ ಪ್ರೀತಿಯ ಪರಮಕರುಣ ಶ್ರೀ ಪರಂಜ್ಯೋತಿ ಕಲ್ಕಿ, ನನ್ನ ಮನೆಯಲ್ಲಿ ನೀಡಿದ ನಿಮ್ಮ ದೈವಿಕ ಉಪಸ್ಥಿತಿಯ ಅನುಭವಕ್ಕಾಗಿ ಧನ್ಯವಾದಗಳು. ಭಗವತ್ ಸಾಕ್ಷಾತ್ಕಾರದ ಸಮಯದಲ್ಲಿ ನಾನು ಎಲ್ಲ ದೀಪಗಳನ್ನು ಬೆಳಗಿಸಿ ಪ್ರಾರ್ಥಿಸಿದೆ. ಪ್ರಕ್ರಿಯೆಯ ಸಮಯದಲ್ಲಿ ನಾನು ನನ್ನೊಳಗೆ ಅಪಾರ ಸಂತೋಷ ಮತ್ತು ಶಾಂತತೆಯನ್ನು ಅನುಭವಿಸುತ್ತಿದ್ದೆ. ನಾನು ಆರತಿ ನೀಡಲು ಕೈದೀಪವನ್ನು ತೆಗೆದುಕೊಂಡು ಅದನ್ನು ಪೂಜಾ ಮೇಜಿನ ಮುಂದೆ ನೆಲದ ಮೇಲೆ ಇಟ್ಟೆ. ಇದ್ದಕ್ಕಿದ್ದಂತೆ ನೆಲದ ಮೇಲೆ ಪರಂಜ್ಯೋತಿಯಾಗಿ ಪರಿವರ್ತನೆಗೊಂಡ ಆ ದೀಪದ ಬೆಳಕನ್ನು ನೋಡಿ ನಾನು ಆಶ್ಚರ್ಯಚಕಿತಳಾದೆ. ಮೊದಲು ಸಣ್ಣ ಗಾತ್ರದ ಬೆಳಕಾಗಿದ್ದ ಆ ಜ್ಯೋತಿಯ ಬೆಳಕು ನಂತರ ಪರಂಜ್ಯೋತಿ ಗಾತ್ರದಲ್ಲಿ ಬೆಳೆಯಿತು. ಸ್ನೇಹ ಪ್ರದಾತ, ಅನುಗ್ರಹ ಪ್ರದಾತ ಪರಂಜ್ಯೋತಿ ಕಲ್ಕಿ, ನಿಮಗೆ ಧನ್ಯವಾದಗಳು.